ಬ್ಯಾನರ್ ಘರ್ಷಣೆಯಲ್ಲಿ ಎಸ್ಪಿ ಅಮಾನತು ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಸಾಕಷ್ಟು ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಬಳ್ಳಾರಿ ಎಸ್ಪಿ ಪವನ್ ನೆಜ್ಜೂರ್ ಅಮಾನತಾಗಿದ್ದಾರೆ. ಆಲ್ರೆಡಿ ಎಸ್ಪಿ ಅಮಾನತನ್ನ ಸಮರ್ಥನೆ ಮಾಡಿಕೊಂಡಿದ್ದಾರೆ ಸಚಿವ Satish Jarkiholi. ಅಧಿಕಾರಿಗಳ ಲೋಪದೋಷ ಇದೆ ಅನ್ನೋದಕ್ಕೆ ಸಸ್ಪೆಂಡ್ ಆಗಿದೆ. ಮೇಲ್ನೋಟಕ್ಕೆ ಎಸ್ಪಿ ಅವರ ಲೋಪದೋಷ ಕಂಡು ಬಂದಿದೆ. ಗಲಾಟೆ ಆಗದಂತೆ ತಡೆಯುವ ಅವಕಾಶಗಳಿದ್ವು. ಕೆಲವು ಅಧಿಕಾರಿಗಳ ಲೋಪದೋಷದಿಂದ ಗಲಾಟೆ ಆಗಿದೆ. ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಲಾಗುತ್ತೆ. ಅಧಿಕಾರಿಗಳು ಅಲ್ಲೇನಾದರೂ ಭದ್ರತೆ ಹೆಚ್ಚಳ ಮಾಡಿದ್ರೆ ಸಮಸ್ಯೆ ಆಗ್ತಾ ಇರಲಿಲ್ಲ. ಬಳ್ಳಾರಿಯಲ್ಲಿ ನಡೆದಿದ್ದು ಅದು ವೈಯಕ್ತಿಕ ಜಗಳ, ಅದೇನು ಪೂರ್ವ ನಿಯೋಜಿತವಾಗಿ ನಡೆದಂತಹ ಜಗಳ ಅಲ್ಲ. ಸಂಪೂರ್ಣವಾಗಿ ತನಿಖೆ ಬಳಿಕ ಸತ್ಯಾಂಶ ಹೊರಬರುತ್ತೆ. ಅದರಲ್ಲಿ ಅಧಿಕಾರಿಗಳು ಮತ್ತು ರಾಜಕಾರಣಿಗಳ ಪಾತ್ರ ಏನಿದೆ ಅನ್ನೋದು ಗೊತ್ತಾಗುತ್ತೆ ಅಂತ ಜಾರಕಿಹೊಳಿ ಹೇಳಿದ್ದಾರೆ.
ಅದೇನು ಭಾಳ ದೊಡ್ಡ ಲೋಪದೋಷ ಇದೆ ಅನ್ನತ್ತೆ ಮಾಡಿದ್ದಾರೆ. ಸೊ ಮೇಲ್ನೋಟಕ್ಕೆ ಎಸ್ ಪಿ ಅವ್ರದ್ದು ಲ್ಯಾಪ್ಸಸ್ ಕಂಡು ಬಂದರೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಇನ್ನು ಡಿಟೇಲ್ ಆಗಿ ತನಿಖೆ ಆದ್ಮೇಲೆ ನೋಡೋಣ, ಮತ್ತೆ ಯಾರು ಬರ್ತಾರೆ, ರಾಜಕಾರಣಿಗಳ ಪಾತ್ರ ಏನು, ಬೇರೆಯವ್ರ ಪಾತ್ರ ಏನು ಗೊತ್ತಾಗ್ತದೆ. ನಮ್ಮವ್ರು ಮಾಡ್ತಿದ್ದಾರೆ, ಆ ಥರ ಅವಶ್ಯಕತೆ ಇದ್ರೆ ನೋಡೋಣ. ಈಗ ಯಾಕೆ ನಮ್ಮವ್ರು ಮಾಡ್ತಿದ್ದಾರೆ. ಮತ್ತು ಈಗೆಲ್ಲ ಕಠಿಣ ಕ್ರಮ ಕೈಗೊಂಡು ನಮ್ಮ ಅಧಿಕಾರಿ ಸಸ್ಪೆಂಡ್ ಮಾಡಿಲ್ಲ. ಅದು ಗಲಾಟೆ ಆಗದಂಗೆ ತಡೆಯುವಂಥ ಅವಕಾಶಗಳಿತ್ತು. ಕೆಲವು ಪೊಲೀಸ್ ನಿರ್ಲಕ್ಷ್ಯ ಮಾಡಿದ್ರೆ ಸಸ್ಪೆಂಡ್ ಮಾಡಿದ್ದಾರೆ. ಸೊ ಅವಕ್ಕೆ ಕಠಿಣ ಕ್ರಮ ಕೈಗೊಂಡ್ರೆ ಬಹುಶಃ ಇದು ಘಟ ಗಲಾಟೆ ಆಗ್ತಿರ್ಲಿಲ್ಲ ಅನ್ನೋದು ಸರ್ಕಾರದ ವಾದ. ಏನಿಲ್ಲ, ಅದು ವೈಯಕ್ತಿಕ ಭಾಳ ಸಣ್ಣ ಜಗಳ. ಅದು ಬ್ಯಾನರ್ ಕಟ್ಟುವಂಥ ಜಗಳ ಅಷ್ಟು ದೊಡ್ಡದಾಗಿದೆ, ಆಗಬಾರ್ದಿತ್ತು. ಅದೇನು ಭಾಳ ದೊಡ್ಡ ಪೂರ್ವ ನಿಯೋಜಿತ ಅಲ್ಲ, ಬ್ಯಾನರ್ ಕಟ್ಟುವಂಥ ಸಣ್ಣ ಜಗಳ ಅದು ಅಷ್ಟು ದೊಡ್ಡದಾಗಿ ಆಗಿದೆ, ಆಗಬಾರ್ದಿತ್ತು ಅಷ್ಟೇ. ಸರ್ಕಾರ ರಾಜ್ಯದಾಗ ಅಂಥ ಘಟನೆಗಳು.